ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಭಾರತದಲ್ಲಿ ಬರುವಂತಹ ಪ್ರತಿಯೊಂದು ರಾಜ್ಯಗಳ ಜನಪದ ನೃತ್ಯಗಳು ಯಾವ್ಯಾವ ಇದ್ದಾವೆ ಅಂತ ಅವುಗಳನ್ನು ಒಂದೊಂದಾಗಿ ನೋಡ್ಕೊಂಡು ಬರೋಣ. ಪ್ರತಿಯೊಂದು ರಾಜ್ಯದಲ್ಲಿ ತಮ್ಮದೇ ಆದಂತಹ ಒಂದು ಜನಪದ ನೃತ್ಯ ಕಲೆಗಳು ಇದ್ದೇ ಇರ್ತವೆ. ಅದೇ ರೀತಿ ಈ ಪ್ರತಿಯೊಂದು ರಾಜ್ಯದಲ್ಲಿನ ಜನಪದ ನೃತ್ಯಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೆಯದಾಗಿ ಕರ್ನಾಟಕ. ಕರ್ನಾಟಕ ನಮ್ಮ ಒಂದು ರಾಜ್ಯ. ಅದರಲ್ಲಿ ಬರುವಂತಹ ಜನಪದ ನೃತ್ಯಗಳು ಯಕ್ಷಗಾನ, ಡೊಳ್ಳು ಕುಣಿತ, ವೀರಗಾಸೆ, ಹುತ್ತರಿ, ಸುಗ್ಗಿ ಕುಣಿತ, ಕೋಲಾಟ, ಕರಗ, ಬೀಸುಕಂಸಾಳೆ. ಇನ್ನು ಎರಡನೆಯದಾಗಿ ಮಹಾರಾಷ್ಟ್ರ ರಾಜ್ಯ. ತಮಾಷ, ದಹಿಹಂಡಿ, ನಾಟಕ, ಗಫಾ, ಕೋಲಿ, ಲೇಜಂ. 3, ಗುಜರಾತ್ ರಾಜ್ಯದಲ್ಲಿ ಬರುವ ಜನಪದ ನೃತ್ಯಗಳು ಗರ್ಬಾ, ರಾಸಲೀಲಾ, ದಾಂಡಿಯಾ. ನಾಲ್ಕನೇ ರಾಜ್ಯ ಒರಿಸ್ಸಾ. ಅದರಲ್ಲಿ ಬರುವ ಜನಪದ ನೃತ್ಯಗಳು ಮಾಯಾಶಾವರಿ, ಛೂಮಾರ, ಫೇಮ್ಕಾ, ಮನಾರಿ, ಛೌ. ಇನ್ನು ಐದನೇದು ರಾಜ್ಯ ರಾಜಸ್ಥಾನ. ಅದರಲ್ಲಿ ಬರುವ ಜನಪದ ನೃತ್ಯಗಳು ಕತ್ಪುತ್ಲಿ, ಫುಮಾರ್, ಜುಲನ್, ಲೀಲಾ, ಝೂಮಾ, ಕಲಚೆರಿಯ. 6, ಮಧ್ಯಪ್ರದೇಶ ರಾಜ್ಯದಲ್ಲಿ ಬರುವ ಜನಪದ ನೃತ್ಯಗಳು ಲೋಟೌ, ಗ್ರೀಡಾ, ಜವರ, ಮಟ್ಕಿ. ಏಳನೇ ರಾಜ್ಯ ಹಿಮಾಚಲ ಪ್ರದೇಶದಲ್ಲಿ ಬರುವ ಕೆಲವೊಂದು ಜನಪದ ನೃತ್ಯಗಳು ದಸರಾ ನೃತ್ಯ, ನಾಟಿ, ದಾಂಗಿ, ಜೋರಾ. ಇನ್ನು ಎಂಟನೇ ರಾಜ್ಯ ಪಂಜಾಬ್. ಅದರಲ್ಲಿ ಬರುವ ಜನಪದ ನೃತ್ಯಗಳು ಗಿದ್ದ, ಬಾಂಗ್ರಾ, ಕೋಲಾಟ. 9, ಉತ್ತರ ಪ್ರದೇಶ ರಾಜ್ಯದಲ್ಲಿ ಬರುವ ಜನಪದ ನೃತ್ಯಗಳು ರಾಸಲೀಲಾ, ನೌಟಂಕಿ, ಡಾಲಿ. 10, ನಾಗಾಲ್ಯಾಂಡ್ ರಾಜ್ಯದಲ್ಲಿ ಬರುವ ಜನಪದ ನೃತ್ಯಗಳು ರಂಗಮ, ಬರ್ಜಿ ನೃತ್ಯ, ಫೋಮ್ ಮೇನು. ಇನ್ನು 11, ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಬರುವ ಜನಪದ ನೃತ್ಯಗಳು ಕುಚುಪುಡಿ, ವೀರನಾಟ್ಯ, ಡಪ್ಪು, ತಪ್ಪೇಟ, ಗುಲ್ಲು, ಧೀಮ್ಸ್. ಇನ್ನು 12, ಹರಿಯಾಣ ರಾಜ್ಯದಲ್ಲಿ ಬರುವ ಜನಪದ ನೃತ್ಯ ಜುಮರ್ಫಾಗ್. 13, ಗೋವಾ ರಾಜ್ಯದಲ್ಲಿ ಬರುವ ನೃತ್ಯಗಳು ಪುಗ್ಡಿ, ತರಂಗ್ಮೇಲ್, ಫೆಗಡೆ, ಸಿಗ್ಮು, ಕೋಲಿ.
14 ಜಮ್ಮು ಮತ್ತು ಕಾಶ್ಮೀರ ರಾಜ್ಯದಲ್ಲಿ ಬರುವ ಜನಪದ ನೃತ್ಯಗಳು ದುಮಹಾಲ್, ಹಿಕತ್. ಇನ್ನು 15 ಆಸಾಂ ರಾಜ್ಯದಲ್ಲಿ ಬರುವ ಜನಪದ ನೃತ್ಯಗಳು ಕೇಲಿ ಗೋಪಾಲ್, ಬಿಹು. 16 ಪಶ್ಚಿಮ ಬಂಗಾಳದ ಒಂದು ರಾಜ್ಯದಲ್ಲಿ ಬರುವ ಜನಪದ ನೃತ್ಯಗಳು ಖಾತಿ, ದಾಲಿ, ಕೀರ್ತನ್, ಜಾತ್ರಾ, ಮಹಲ್. 17 ಬಿಹಾರ ರಾಜ್ಯದಲ್ಲಿ ಬರುವ ಜನಪದ ನೃತ್ಯಗಳು ಜಟಾ, ಜಟಿನ್, ಚಕ್ವಾ, ಬಿದೇಶಿಯ. 18 ಕೇರಳ ರಾಜ್ಯದಲ್ಲಿ ಬರುವ ಜನಪದ ನೃತ್ಯಗಳು ಕಥಕ್ಕಳಿ, ಓಟಂ, ಮೋಹಿನಿಯಟ್ಟಂ, ಕೈಕೊಟ್ಟಿಕಲಿ. 19 ತಮಿಳುನಾಡು ರಾಜ್ಯದಲ್ಲಿ ಬರುವ ಜನಪದ ನೃತ್ಯಗಳು ಭರತನಾಟ್ಯಂ, ಕೋಲಾಟಂ, ಕವಡಿ. 20 ಉತ್ತರಾಖಂಡ ರಾಜ್ಯದಲ್ಲಿ ಬರುವ ಜನಪದ ನೃತ್ಯಗಳು ಜೋರಾ, ಚಪ್ಪೇಲಿ, ರಾಸಲೀಲಾ, ಗರವಾಲಿ, ಕುಮಾಯುನಿ. 21 ಛತ್ತೀಸ್ಗಢ ರಾಜ್ಯದಲ್ಲಿ ಬರುವ ಜನಪದ ನೃತ್ಯಗಳು ನಚಾ, ಚಾಂದೈನಿ, ಪನತಿ, ಗೌರ್ಮರಿಯಾ. 22 ಜಾರ್ಖಂಡ್ ರಾಜ್ಯದಲ್ಲಿ ಬರುವ ಜನಪದ ನೃತ್ಯಗಳು ಅಲ್ಕಪ್, ಮುಂಡಾ, ಅಗ್ನಿ, ಜುಮರ್. 23 ಅರುಣಾಚಲ ಪ್ರದೇಶ ರಾಜ್ಯದಲ್ಲಿ ಬರುವ ಜನಪದ ನೃತ್ಯಗಳು ಛಲೋವಾಂಚೋ, ಪಸಿ, ಪುನುಂಗ. 24 ಮಣಿಪುರ ರಾಜ್ಯದಲ್ಲಿ ಬರುವ ನೃತ್ಯಗಳು ದೋಲ್ಚೋಲಂ, ನೂಪಾ ನೃತ್ಯ, ರಾಸಲೀಲಾ, ಡೈಬಿ. 25 ಮೇಘಾಲಯ ರಾಜ್ಯದಲ್ಲಿ ಬರುವ ನೃತ್ಯಗಳು ಕಾಶ್ಯದ್ ಸುಖ್, ಮೀನ್ ಸಿಯಾಮ್, ಲಾಹೋ. 26 ಮಿಜೋರಾಂ ರಾಜ್ಯದಲ್ಲಿ ಬರುವ ಜನಪದ ನೃತ್ಯ ಚೇರಾ ನೃತ್ಯ, ಖುಲ್ಲಂ, ಸೌಲಾಕಿನ್, ಛೈಲಂ. 27 ತ್ರಿಪುರ ರಾಜ್ಯದಲ್ಲಿ ಬರುವ ಜನಪದ ನೃತ್ಯ ಹೋಜಾಗಿರಿ. 28 ಸಿಕ್ಕಿಂ ರಾಜ್ಯದಲ್ಲಿ ಬರುವ ಜನಪದ ನೃತ್ಯ ಚೋಪಾಟ್ ನೃತ್ಯ, ಸಿಕ್ಮರಿ, ಯಾಕ್ಚಾಮ್. 29 ಲಕ್ಷದ್ವೀಪದಲ್ಲಿ ಬರುವ ಜನಪದ ನೃತ್ಯಗಳು ಲಾವಾ, ಕೋಲ್ಕಲಿ, ಪರಿಚಕ್ಲಿ. ನೋಡಿದ್ರಲ್ಲ ಸ್ನೇಹಿತರೆ, ಭಾರತದಲ್ಲಿ ಬರುವಂತಹ ಅಲ್ಲಿನ ರಾಜ್ಯಗಳ ಒಂದು ಜನಪದ ಕಲೆ ನೃತ್ಯಗಳನ್ನು ನೋಡಿದರೆ ಇಷ್ಟ ಆಯಿತು ಅನ್ಕೋತೀನಿ. ಹೀಗೆ ನನ್ನ ಚಾನಲನ್ನು ವಾಚ್ ಮಾಡ್ತಾಯಿರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ಸಪೋರ್ಟ್ ಮಾಡಿದರೆ ನನಗೂ ಇನ್ನೂ ಹೆಚ್ಚಿನ ಒಂದು ವಿಡಿಯೋ ಮಾಡೋಕ್ಕೆ ಒಂದು ಖುಷಿ ಸಿಗುತ್ತೆ ಮತ್ತು ಬಹಳ ಒಂದು ಹೆಮ್ಮೆ ಅನಿಸುತ್ತೆ. ಮತ್ತು ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.